ಪಾವನಾತ್ಮರೇ, ಧನ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು. ಶಿವರಾತ್ರಿಯ ಈ ಪುಣ್ಯ ಪರ್ವ ಕಾಲದಲ್ಲಿ ನಾವು ಅಧ್ಯಾತ್ಮ ಚಿಂತನಾ ಕಾರ್ಯಕ್ರಮದಲ್ಲಿ ತೊಡಗಿದ್ದೀವಿ. ಇವತ್ತು ಬಹಳ ಪವಿತ್ರವಾಗಿರುವ ದಿವಸ. ಪುರಾಣಗಳಲ್ಲಿ ಇದಕ್ಕೆ ಪುಣ್ಯದ ಪರ್ವಕಾಲ ಅಂತ ಕರೆದಿದ್ದಾರೆ. ಕಾಲದ ಮಹತ್ವ ಬಹಳ ದೊಡ್ಡದಿರ್ತದಂತ. ಕೈವಲ್ಯ ಪದ್ಧತಿಯೊಳಗ ನಿಜಗುಣ ಶಿವಯೋಗಿಗಳು ದೇಶ ಕಾಲ ವಸ್ತುವಿನಿಂದ ಈಶನೊಲಿವನು ನೋಡು. ಸ್ಥಾನದ ಮ್ಯಾಲ, ಜಾಗದ ಮ್ಯಾಲ, ಪ್ರದೇಶದ ಮ್ಯಾಲ ಆ ಭೂಮಿದೊಂದು ಗುಣ ಇರ್ತದೆ, ಆ ಮಣ್ಣಿಂದೊಂದು ಗುಣ ಇರ್ತದೆ. ಆ ಜಾಗದೊಳಗೆ ಹೋದ ತಕ್ಷಣ ಅದರ ಪರಿಣಾಮ ನೇರವಾಗಿ ನಮ್ಮ ಮನಸ್ಸಿನ ಮೇಲೆ ಆಗ್ತದೆ. ಕೆಲವೊಂದು ವಸ್ತು ಇರ್ತಾವೆ, ಅದ್ರಾಗೊಂದು ಗುಣ ಇರ್ತದೆ. ಆ ವಸ್ತುವಿನ ಸಂಪರ್ಕ ಮಾಡದೇವಿ ಅಂದ್ರೆ ಅದರ ಪರಿಣಾಮ ನಮ್ಮ ಮೇಲೆ ಆಗ್ತದೆ. ಕೆಲವೊಂದು ಕಾಲಗಳಿರ್ತಾವ, ಆ ಕಾಲದ ಪರಿಣಾಮನೂ ಮನುಷ್ಯನ ಮೇಲೆ ಆಗ್ತದೆ. ಪರಮಾತ್ಮನ ಸೃಷ್ಟಿ ಬಹಳ ವೈವಿಧ್ಯಪೂರ್ಣವಾದ ಸೃಷ್ಟಿ ಇದೆ. ಇದರ ಅಂತ ಪಾರ ಇಲ್ಲಿ ತನ ಯಾರಿಗೂ ತಿಳಿದಿಲ್ಲ. ಭಗವಂತ ಎಲ್ಲದರೊಳಗ ತನ್ನದೇ ಆಗಿರುವ ಒಂದು ಶಕ್ತಿಯನ್ನು ತುಂಬಿದ. ಮನುಷ್ಯ ಅದನ್ನ ತಿಳಿದು ಸಾಧನ ಮಾಡ್ದ ಅಂದ್ರ ಅವನಿಗೆ ದೇವರು ಸಿಗ್ತಾನೆ. ನಾವು ಬಹಳ ಮಾಡ್ತೇವೆ ಖರೆ, ಬಹಳ ಮಾಡಿನೂ ನಮಗೇನಾಗಿಲ್ಲ. ನಮಗೆ ಯಾವಾಗ ಮಾಡ್ಬೇಕನ್ನೋದೇ ಗೊತ್ತಾಗಿಲ್ಲ. ನಮ್ಮ ಋಷಿಮುನಿಗಳು ಬ್ರಾಹ್ಮಿ ಮುಹೂರ್ತದೊಳಗ ಪರಮಾತ್ಮನ ಧ್ಯಾನ ಮಾಡಿದ್ರು. ಪ್ರಾತಸ್ಮರಾಮಿ ಹೃದಯ ಸಂಸ್ಫುರದಾತ್ಮ ತತ್ವಂ ಸಚ್ಚಿತ್ ಸುಖಂ ಪರಮಹಂಸ ಗತಿಂ ತುರ್ಯಂ. ಬಹಳ ಸುಂದರವಾದ ಮಾತು. ಈ ಪ್ರಕೃತಿಯೊಳಗೂ ಕಾಲ ಕಾಲಕ್ಕ ಅನಂತ ಬದಲಾವಣೆ ಆಕ್ಕೊಂತ ಬರ್ತದೆ. ಇದಕ್ಕೂ ಪ್ರಕೃತಿನೇ ಅಂತಾರ, ಇದಕ್ಕೂ ಪ್ರಕೃತಿನೇ ಅಂತಾರ, ಪ್ರಪಂಚಕ್ಕೂ ಪ್ರಕೃತಿ ಅಂತಾರ, ಇದನ್ನು ಪ್ರಕೃತಿನೇ ಅದ. ಅವು ಒಂದಕ್ಕೊಂದು ಸಂಬಂಧ ಬಹಳ ಅದ. ನಸ್ಕಿನಾಗ ನಾಲ್ಕಕ್ಕೆದ್ದ ಉಣಾಕ ಕುಡ್ರಿ ಅಂದವ್ರು ಯಾರೇ ಅದಾರೇನು? ಸರ್ವೇ ಸಾಮಾನ್ಯ. ಅದು ಯಾವ್ದಾರ ಒಂದಿರ್ತದ ನೂರಕ್ಕೂ ತೊಂಬತ್ತೊಂಬತ್ತರಾಗ ನನಗೆ ಎದ್ದ ತಕ್ಷಣ ಬೇಕು ನೋಡ್ರನ್ನ. ಸರ್ವೇ ಸಾಮಾನ್ಯ ಮನುಷ್ಯಾಗ ನೀವು ನಸ್ಕಿನಾಗ ನಾಲ್ಕೂವರೆಗೆ ಎಬಸ್ರಿ, ನಿನಗೇನು ಅಡಿಗೆ ಉಣ್ತೀವಿ, ಏನು ಮಾಡಂತಿ ಈಗ ಅಂತ ಕೇಳಿ, ಅವನ ಬಾಯಾಗ ಒಂದೇ ಮಾತು ಬರ್ತದ, ನಾ ದನ ಇದ್ದ. ಬೆಳಗರ ಆಗ್ಲಿ, ಸೂರ್ಯರ ಬರ್ಲಿ, ಮೈ ಇಲ್ಲ, ಕೈ ಇಲ್ಲ, ಪೂಜಾ ಇಲ್ಲ, ಪಾಠ ಇಲ್ಲ. ಅದೇ ಮನುಷ್ಯ ನಸ್ಕಿನಾಗ ವಲ್ಲಂದ ನಂದು ಮಧ್ಯಾಹ್ನ ಒಂದಾದ್ರೂ ಅವನಿಗೆ ಕೊಡಬೇಡ್ರಿ, ನನಗೇನು ಇಡರಲ್ಲತ್ತಿದೆ, ಜೀವ ತಗೊಂಬರಲ್ಲತ್ತೀರಿ ಅಂತಾನೆ ಸೀದಾಮ. ನಸ್ಕಿನಾಗ ನಾಲ್ಕಕ್ಕೆ ಯಾಕೆ ಹಂಗಂದ, ಮಧ್ಯಾಹ್ನ ಒಂದು ಗಂಟೆಗೆ ಯಾಕೆ ಹಿಂಗಂದ? ಆ ಕಾಲನೇ ಬ್ಯಾರೆ ರೀ, ಈ ಕಾಲನೇ ಬ್ಯಾರೆ ರೀ. ನಾವು ಭಗವಂತನ ಭಜನೆ ಮಾಡ್ತೇವೆ, ಪೂಜೆ ಮಾಡ್ತೇವೆ ಯಾವಾಗ ಅಂದ್ರ ಏಳೆಂಟಕ್ಕೆ ಎದ್ದು ಸ್ನಾನ ಎಲ್ಲ ಮಾಡಿ ಎಲ್ಲ ಮುಗಿದ ಮ್ಯಾಲೆ ನಾವು ಪೂಜೆ ಮಾಡ್ಬೇಕಂತೇವಿ. ಚಹಾದೆಲ್ಲ ಕುಡಿದು ಟಿ ವಿ ಹಚ್ಚೋರು ಟಿ ವಿ ಹಚ್ತಾರ, ಬಾಜು ಮನೆಯವ್ರು ಉಪ್ಪಿಟ್ಟು ಫೋಣೆ ಹಾಕ್ತಾರ, ಮತ್ತೊಬ್ಬರು ಏನಾರ ಮಾಡ್ತಾರ. ಅದೆಲ್ಲ ಮೂಗಿಗೆ ಬಂದು ಬಡಿಲತ್ರ ಲಿಂಗ ಎಲ್ಲಿ ಕಾಣ್ತದ? ಮನಸ್ಸು ಒಂದೇ ಅದ, ಅದಕ್ಕಾರ ಸ್ಪಂದಿಸ್ಬೇಕು, ಇದಕ್ಕಾರ ಸ್ಪಂದಿಸ್ಬೇಕು. ನಾವೇನ ಶತಾವಧಾನಿಗಳಲ್ಲ ಒಂದೇ ಸಮಯದೊಳಗೆ ನೂರು ಕೆಲಸ ಮಾಡ್ಲಿಕ್ಕೆ. ಮನಸ್ಸೀಟ ಸೂಕ್ಷ್ಮದ, ಅದಕ್ಕೆ ನೀವು ಹೇಳೋ ಜರೂರತೆ ಇಲ್ಲ. ಏನಾರೇ ಒಂದು ಒಂದು ನೀ ಪೂಜಾ ಮಾಡೋ ಟೈಮಿಗೆ ಕಣ್ಣು ಮುಚ್ಕೊಂಡು ಕುಂತಿರ್ಬೇಕು ಧ್ಯಾನಕ್ಕ. ಒಂದೇನೋ ಭಾಂಡೆ ಕೆಳಗೆ ಬಿತ್ತು, ನೀ ಕಣ್ಣು ತೆರಿ ಅನ್ನೋ ಜರೂರತ್ತಿಲ್ಲ, ಪಟಕನೆ ತೆರೀತದದು, ನಿನಗೆ ಕೇಳಂಗಿಲ್ಲ. ಹಿಂದಿಂದ ನಿನಗೆ ಅನ್ಸಲ್ಲ, ಯಾಕೆ ನಾ ಯಾಕೆ ಸುಮ್ಮನೆ ಕಣ್ಣು ತೆರೆದ? ಇದು ಸತ್ಯವಾದ ಮಾತು. ಅದರ ಸಲುವಾಗಿ ಶಾಸ್ತ್ರದೊಳಗೆ ಹೇಳ್ತಾ ಇದಾರ, ನಸ್ಕಿನಾಗ ನಾಲ್ಕಕ್ಕೆ ಎಲ್ಲರೂ ಮಕ್ಕೊಂಡಿರ್ತಾರೆ. ಯಾಕ ಅಂದ್ರೆ ರಾತ್ರಿ ಬಾರತನ ಟಿವಿ ನೋಡಿರ್ತಾರೆ, ಅವ್ರಿಗೆ ಎಚ್ಚರ ಆಗಂಗೆ ಇಲ್ಲ. ಆ ಟೈಮಿಗೆ ಎದ್ದು ಕೊಡು. ಯಾನೇಶ ಸರ್ವಭೂತಾನಿ ಜಾಗೃತಿ ಸಂಯಮೇಂದ್ರಿಯ. ಪರಮಾತ್ಮ ಗೀತೆಯಲ್ಲಿ ಹೇಳಿದ ಸಾಧಕ ಅಂತ ಅವನಿಗಂತಾರ, ಎಲ್ಲರೂ ಎಚ್ಚರಿದ್ದಾಗ ಮಕ್ಕೋಬೇಕಂತ, ಎಲ್ಲರೂ ಮಕ್ಕೊಂಡಾಗ ಅವ ಪೂಜೆ ಮಾಡ್ಬೇಕಂತ. ರಾತ್ರಿ ಎಂಟು ಬಾರತನ ಎಚ್ಚರ ಇರ್ತಾವಲ್ಲ, ನೀ ಎಚ್ಚರ ಇರ್ಲಕ್ ಹೋಗ್ಬೇಡ, ನೀವು ಒಂಬತ್ತಕ್ಕೆ ಮಲ್ಕೋ, ನೀವು ಅಲ್ಲಂದ್ರು ನಾಲ್ಕಕ್ಕೆ ಹೇಳ್ತಿ. ಮೊದಲ ಹಂಗಿದ್ದಿಲ್ಲ. ಸಿದ್ಧಾರೂಢಪ್ಪನವ್ರು ಇದ್ದ ಕಾಲಕ್ಕ ಹುಬ್ಬಳ್ಳಿ ಮಠದಾಗ ರಾತ್ರಿ ಆರು ಗಂಟೆಗೆ ಊಟ ಆಗೇಬೇಕು, ಏಳು ಗಂಟೆಗೆ ಸ್ವತಃ ಸಿದ್ಧಾರೂಢರು ಓಡಾಡ್ತಿರಂತ ಅಪ್ಪನವ್ರು ಎಲ್ಲ ಕಡೆ ಎಲ್ಲಾ ದೀಪ ತಮ್ಮ ಕೈಯಿಂದ ಆರಿಸ್ತಿದ್ರಂತ. ದೀಪ ಹಚ್ಚಿಟ್ರೆ ಮಾತಾಡ್ಕೋತ ಕೂಡ್ತೀರಿ, ಸುಮ್ ಮಲ್ಕೋರಿ ನಸ್ಕಿನಾಗ ಹೇಳಕ್ಕೆ ಅಂತ. ಈಗ ನಾವು ಹಂಗಲ್ಲಲ್ಲ, ಕರೆಂಟ್ ಹೋದ್ರು ಮನೆಯೊಳಗೆ ಇನ್ವರ್ಟರ್ ಅದಾವ. ರಾತ್ರಿ ಅಲ್ಲಿ ಎಷ್ಟೊತ್ತು ಯಾಕಾಗಲ್ಲ, ನಮ್ಮ ಧಾರಾವಾಹಿ ಚಾಲು ಆಗವೆ ರಾತ್ರಿ ಎಂಟರ ಮ್ಯಾಲ ನಾವು ನೋಡೋದು. ಅವು ಮುಗಿತಾವೆ ಯಾವಾಗ? ಬಾರ ಒಂದಕ್ಕೆ. ಬಾರ ಒಂದಕ್ಕೆ ಮಲ್ಕೊಂಡಿ ಅಂದ್ರ ನಸ್ಕಿನಾಗ ನಾಲ್ಕಕ್ಕೆ ಹೆಂಗೆ ಹೇಳವ್ ನೀನು? ಕಲ್ಲು ಬಿದ್ದಂಗೆ ಬೀಳವು. ಮುಂಜಾನೆ ಎಂಟಕ್ಕೆ ಎದ್ದರೂ ಸಹಿತ ಕಣ್ಣಾಗಿ ನಿದ್ದೆ ಹೋಗಂಗಿಲ್ಲ. ನಾ ಹೇಳುವ ಅಭಿಪ್ರಾಯ ಏನು, ಭಗವಂತಂದ ಇವನಿಗೆ ದೇವ್ರು ಸಿಗಲ್ಲ, ಹಿಂಗೆ ಮಾಡವನಿಗೆ. ನೀ ಸಾಯತನರ ಪೂಜಾ ಮಾಡು, ಮನಸ್ಸಿಂದ ಪೂಜಾ ಮಾಡಿದ್ರೆ ಏನಾಗ್ತದೆ? ನಮ್ಮ ಸಿದ್ದಪ್ರಭು ಮಹಾರಾಜನ ಹಾಡು ಕೇಳಿರೇಲೋ, ಮನಸ್ಸನ್ನಿಲ್ಲದೆ ಭಜನ ಮಾಡಿದರ ಮತ್ತಿಟ್ಟು ಹೈರಾಣಿ, ಎಲ್ಲೋ ಮನುಜ ಚಿತ್ತಿಟ್ಟು ಕೇಳು ನೀ ಗುರು ಹಿರಿಯರ ವಾಣಿ, ಮಾಯದ ಮನಸ್ಸಿಗೆ ಮರ್ದನ ಮಾಡಲಿಕ್ಕೆ ಜ್ಞಾನದ ಮುಗುರಾಣಿ. ಹೆಂಗ್ ಮಾಡವ್ ನೀನು, ಹೆಂಗ್ ಮಾಡವ್?